Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ಲೆಸನ್ನಲ್ಲಿ ನಾವು ಹತ್ತನೇ ತರಗತಿ ಗಣಿತ ವಿಷಯದ ಅಧ್ಯಾಯ ನಾಲ್ಕು ಯಾವುದು ವರ್ಗ ಸಮೀಕರಣಗಳ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಲ್ಲ. ಇದು ವಿದ್ಯಾರ್ಥಿಗಳೇ ವರ್ಗ ಸಮೀಕರಣದ ಅಧ್ಯಾಯದ part two ವಿಡಿಯೋ ಆಗಿದೆ. ಇದು ನಾವು ಪಾರ್ಟ್ ಒಂದರಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಒಂದನೇ ಪ್ರಶ್ನೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಲ್ಲ. ಮೇನ್ ಒಂದರಲ್ಲಿ ಎಂಟು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಿ ನಾವು. ಈಗ ನಾವು ಇದೇ ಅಭ್ಯಾಸದ ನಾಲ್ಕು ಪಾಯಿಂಟ್ ಒಂದರ ಪ್ರಶ್ನೋತ್ತರಗಳ ಮುಂದುವರಿದ ಭಾಗದಲ್ಲಿ ಇನ್ನೂ ಕೆಲವು ಪ್ರಶ್ನೆಗಳಿದ್ದಾವೆ, ಅವುಗಳನ್ನು ಬಿಡಿಸೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ ನೋಡ್ಬೋದು. ವಿದ್ಯಾರ್ಥಿಗಳಲ್ಲಿ ಅಭ್ಯಾಸ ಫೋರ್ ಪಾಯಿಂಟ್ ಒಂದರಲ್ಲಿ ಒಂದನೇ ಕ್ವಶನ್ ಮೇನ್ ಒಂದನೇ ಕ್ವಶನಲ್ಲಿ ಎಂಟು ಪ್ರಶ್ನೆಗಳಾಗಿದ್ದಾವೆ. ಈಗ ಎರಡನೇ ಮೇನಲ್ಲಿ ಏನಿದೆ ನೋಡಿ, ಈ ಕೆಳಗಿನ ಸನ್ನಿವೇಶಗಳನ್ನು ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಹೌದು, ಇವೇನು ಮಾಡಿದ್ದಾರೆ ನೋಡಿ, ಇಲ್ಲಿ ನಾಲ್ಕು ಪ್ರಶ್ನೆಗಳು ಕೊಟ್ಟಿದ್ದಾರೆ. ಈ ನಾಲ್ಕು ಪ್ರಶ್ನೆಗಳು ಯಾವ ರೂಪದಲ್ಲಿದ್ದಾವೆ? ಹೇಳಿಕೆ ರೂಪದ ಪ್ರಶ್ನೆಗಳಾಗಿದ್ದಾವೆ. ಈ ಹೇಳಿಕೆ ರೂಪದ ಪ್ರಶ್ನೆಗಳನ್ನು ನಾವೇನು ಮಾಡಬೇಕು? ವರ್ಗ ಸಮೀಕರಣದ ರೂಪದಲ್ಲಿ ನಾವು ಅವುಗಳನ್ನು ವ್ಯಕ್ತಪಡಿಸಬೇಕಾಗ್ತದೆ. ಓಕೆ, ಮಾಡ್ತಿರ್ತಾನೆ ನೋಡೋಣ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕ್ವಶನ್ ಬೈ ಕ್ವಶನ್ ನೋಡ್ತಾ ಹೋಗೋಣ, ಬಿಡಿಸ್ತಾ ಹೋಗೋಣ. ಬನ್ನಿ ಹಾಗಾದರೆ ಒಂದನೇ ಕ್ವಶನ್ ನೋಡಿ. ಕ್ವಶನ್ ನಂಬರ್ ಒನ್ ಇದೆ ನೋಡಿ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದವು ಮೀಟರ್ಗಳಲ್ಲಿ ಅಂತ ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ ಅಂತ ಹೇಳ್ತಾರೆ ಕ್ವಶನ್. ನೀವು ಕ್ವಶನನ್ನು ಕರೆಕ್ಟಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ಏನಿದೆ, ಒಂದು ಆಯತಾಕಾರದ ನಿವೇಶನ ಇದೆ. ನಿವೇಶನ ಇದೆ ಅಂದರೆ ಆಯತಾಕಾರದ ಒಂದು ನಿವೇಶನವನ್ನು ನೀವು ಈ ರೀತಿ ಬಿಡಿಸ್ಕೊಂಡ್ರೆ ಇಲ್ಲಿ ಉದ್ದ ಮತ್ತು ಅಗಲಗಳು ನಮಗೆ ಸಿಗುತ್ತವೆ ವಿದ್ಯಾರ್ಥಿಗಳು. ಓಕೆ, ಇಲ್ಲಿ ಉದ್ದ ಇದು ಅಗಲ ಅಂತ ನಾವು ತಿಳ್ಕೊಂಡ್ರೆ ಇದು ಅಗಲ, ಇದೇನಾಗ್ತದೆ ಉದ್ದ ಅಂತ ಹೇಳೋಣ. ಓಕೆ, ಇಲ್ಲಿ ವಿಸ್ತೀರ್ಣ ಕೊಟ್ಟಿದೆ, ನಿವೇಶನದ ವಿಸ್ತೀರ್ಣ ಐದುನೂರ ಇಪ್ಪತ್ತೆಂಟು ಮೀಟರ್ ಮೀಟರ್ ಸ್ಕ್ವೇರ್ ಅಂತ ಕೊಟ್ಟಿದ್ದಾನೆ. ನಿವೇಶನದ ಅಗಲ ಉದ್ದವು ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಹೇಳ್ತಾನೆ. ಇಲ್ಲಿ ಬರೆಯೋಣ ನಾವು ನಿವೇಶನದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಸೊಲ್ಯೂಷನ್ನಲ್ಲಿ ಬರ್ಕೊಳ್ಳೋಣ. ನಿವೇಶನದ ವಿಸ್ತೀರ್ಣ ವಿಸ್ತೀರ್ಣ ಎಷ್ಟಿದೆ? ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಇದೆ ನೋಡಿ. ಇದನ್ನು ಬರ್ಕೊಳ್ಳೋಣ ಮೊದಲಿಗೆ. ಓಕೆ, ಅವ್ರ ಕಂಡೀಷನ್ ಏನೇನಿದೆ, ನಿವೇಶನದ ಅಗಲ ಏನಾಗಿರಲಿ ಅಂತ ಹೇಳೋಣ ನಾವು. ನಿವೇಶನದ ಅಗಲ ಏನಾಗಿರಲಿ, ನಿವೇಶನದ ಅಗಲ ಅಂತ ಬರೆಯೋಣ. ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ. ಎಕ್ಸ್ ಆಗಿರಲಿ, ನಮಗೆ ಗೊತ್ತಿಲ್ಲಲ್ಲ, ಗೊತ್ತಿರಲಾರ್ದಂಥ ಕೆಲವು ವಸ್ತುಗಳನ್ನು ನಾವು ಎಕ್ಸ್ ಅಥವಾ ವಾಯ್ ಆಗಿರಲಿ ಅಂತ ಹೇಳೋಣ. ನಿವೇಶನದ ಅಗಲ ಎಕ್ಸ್ ಆಗಿದ್ದರೆ ಉದ್ದ ಏನಾಗಿರ್ತದೆ ನೋಡಿ, ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಹೇಳ್ತಾನೆ. ಉದ್ದವು, ನಿವೇಶನದ ಉದ್ದ ಅಗಲದ ಎರಡರಷ್ಟಕ್ಕಿಂತ ಎರಡರಷ್ಟಕ್ಕಿಂತ ಅಂದಾಗ ಏನು ಮಾಡಬೇಕು, ಎರಡು ಎಕ್ಸ್, ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂದಾಗ ಏನು ಮಾಡಬೇಕು, ನಾವು ಒಂದನ್ನು ಕೂಡಿಸ್ಕೋಬೇಕು, ಪ್ಲಸ್ ಒಂದು ಮಾಡಬೇಕು. ಅಂದರೆ ಉದ್ದ ಏನಾಗ್ಯದ, ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂದರೆ ಟೂ ಎಕ್ಸ್ ಪ್ಲಸ್ ಒನ್ ಅಂತ ಬರ್ಕೊಳ್ಳೋಣ. ಓಕೆ ವಿದ್ಯಾರ್ಥಿಗಳು, ಇಷ್ಟು ನಾವು ಬರ್ದಾದ್ಮೇಲೆ ಈ ನಿವೇಶನದ ವಿಸ್ತೀರ್ಣ ಕೊಟ್ಟಿದ್ದಾನಲ್ಲ, ವಿಸ್ತೀರ್ಣ ಏನಿದೆ ನೋಡಿ, ವಿಸ್ತೀರ್ಣ is equal to ಅದನ್ನು ಬಿಡಿಸೋಣ. ವಿಸ್ತೀರ್ಣ ಈಕ್ವಲ್ ಟು ಏನು ಬರ್ತೀವಿ ಸೂತ್ರ ಹೇಳಿ, ಉದ್ದ ಇಂಟು ಅಗಲ ಮಾಡ್ತೀವಿ ತಾನೆ. ಆಯತದ ವಿಸ್ತೀರ್ಣ ಸೂತ್ರ ಉದ್ದ ಇಂಟು ಅಗಲ ಇದೆ. ಈಗ ವಿಸ್ತೀರ್ಣ ಕೊಟ್ಟಿದ್ದಾರೆ, ಬರ್ಕೊಳ್ಳೋಣ. ಅಲ್ಲಿ ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಇದೆ. ಉದ್ದ ಎಷ್ಟು? ಎರಡು ಎಕ್ಸ್ ಪ್ಲಸ್ ಒಂದು, ಹೌದಾ? ಟೂ ಎಕ್ಸ್ ಪ್ಲಸ್ ಒನ್ ಅಂತ ಹೇಳೋಣ. ಇಂಟು ಅಗಲ ಎಷ್ಟು ತಗೊಂಡು ತೆಗೆದುಕೊಂಡು ನಾವು, ಎಕ್ಸ್ ಆಗಿರಲಿ ಅಂತ ಹೇಳಿದ್ವಲ್ಲ, ಎಕ್ಸ್ ಬರ್ಕೊಳ್ಳೋಣ. ಓಕೆ, ಇದನ್ನು ಬಿಡಿಸೋಣ. ಸಮೀಕರಣ ರೂಪಕ್ಕೆ ಇದನ್ನು ಪರಿವರ್ತಿಸಿದರೆ ಐದುನೂರ ಇಪ್ಪತ್ತೆಂಟು ಈಕ್ವಲ್ ಟು ಈ ಎಕ್ಸ್ನಿಂದ ಬ್ರ್ಯಾಕೆಟನ್ನು ಬಿಡಿಸ್ಕೊಳ್ಳಿ. ನೀವು ಲಾಸ್ಟ್ ಒಂದೇ ಲೆಕ್ಕಗಳಲ್ಲಿ ಬಿಡಿಸಿದ್ರಲ್ಲ ಸಮೀಕರಣ ಬಿಡಿಸೋದು ಹೇಗಂತ, ಈ ರೀತಿ ಇವುಗಳನ್ನು ಬಿಡಿಸ್ತಾ ಹೋಗೋಣ. ಎಕ್ಸ್ಗೆ ನಾವು ಟೂ ಎಕ್ಸ್ಗೆ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ ನೋಡಿ, ಟೂ ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಎಕ್ಸ್ಗೆ ಒಂದನ್ನು ಮಲ್ಟಿಪ್ಲೈ ಮಾಡಿ ಎಕ್ಸ್ ಆಯಿತು. ಓಕೆ, ಈಗ ಐದುನೂರ ಇಪ್ಪತ್ತೆಂಟನ್ನು ನಾವು ಏನು ಮಾಡೋಣ, ಲೆಫ್ಟ್ ಹ್ಯಾಂಡ್ ಸೈಡಿಂದ ಲೆಫ್ಟ್ ರೈಟ್ ಹ್ಯಾಂಡ್ ಸೈಡ್ ತೆಗೆದುಕೊಂಡು ಹೋಗ್ಬೋದು. ಓಕೆ, ಈಗ two x square plus x minus ಏನಾಗ್ತದೆ five twenty eight equal to ಏನಾಯಿತು, ಸೊನ್ನೆ ಆಯಿತು. ಓಕೆ, ಇದು a x square plus b x plus c ರೂ ಈಕ್ವಲ್ ಟು ಜೀರೋ ರೂಪಕ್ಕೆ ತರಬೇಕು ತಾನೆ, ವರ್ಗ ಸಮೀಕರಣ ಅದೇ ಆದರ್ಶ ರೂಪದಲ್ಲಿ ಇರಬೇಕು ತಾನೆ. ಹಾಗಾಗಿ ನಾವೇನು ಮಾಡಿದ್ದೀವಿ, ಇದು two x square plus x minus ಐದುನೂರ ಇಪ್ಪತ್ತೆಂಟು ಇದು ಒಂದು ವರ್ಗ ಸಮೀಕರಣ ರೂಪ ಅಂತ ಹೇಳ್ತೀವಿ ವಿದ್ಯಾರ್ಥಿಗಳು. ಇದನ್ನು ನಾವು ಮುಂದೆ ಅಪವರ್ತನ ವಿಧಾನವನ್ನು ಬಳಸ್ಕೊಂಡು ನೀವು ಬಿಡಿಸಿ ಈ ಸಮೀಕರಣ ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಬೋದು. ಆದರೆ ನಮಗೇನು ಹೇಳಿದ್ದಾರೆ, ಕೇವಲ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ ಅಂದರೆ ಇಷ್ಟೇ ನೀವನ್ನು ಬಿಡಿಸ್ಬೋದು. ಓಕೆ, ಒಂದನೇ ಕ್ವಶನ್ ಗೊತ್ತಾಯಿತು. ಈಗ ನೆಕ್ಸ್ಟ್ ನಾವೇನು ಮಾಡೋಣ, ಎರಡನೇ ಕ್ವಶನ್ ನೋಡೋಣ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು ಮುನ್ನೂರ ಆರಾಗಿದೆ. ನಾವು ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ಅಂದರೆ ಯಾವುದು ಎರಡು ಧನ ಪೂರ್ಣಾಂಕಗಳಿದ್ದಾವೆ, ಗೊತ್ತಿಲ್ಲ ಯಾವುದಂತ. ಗುಣಲಬ್ಧ ಎಷ್ಟು ಕೊಟ್ಟಿದ್ದಾರೆ, ಮುನ್ನೂರ ಆರು ಅಂತ ಕೊಟ್ಟಿದ್ದಾರೆ. ಆ ಪೂರ್ಣಾಂಕಗಳು ಯಾವುವು ಅಂತ ನಾವೀಗ ಕಂಡುಹಿಡಿಯೋಣ ವಿದ್ಯಾರ್ಥಿಗಳು. ಓಕೆ, ಸೊಲ್ಯೂಷನಲ್ಲಿ ಬರೆಯೋಣ. ಎರಡು ಧನ ಪೂರ್ಣಾಂಕಗಳು ನಮ್ಗೆ ಗೊತ್ತಿಲ್ಲ, ಏನಂತ ಬರ್ಕೊಳ್ಳೋಣ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳು, ಅನುಕ್ರಮ ಧನ ಪೂರ್ಣಾಂಕಗಳಿದ್ದಾವೆ ಅವು ಹೇಳಿದ್ದಾರೆ. ಪೂರ್ಣಾಂಕಗಳಂತ ಬರ್ಕೊಳ್ರಿ, ಯಾವುವು ಬರೀರಿ. ಪೂರ್ಣಾಂಕಗಳೇನಾಗಿರಲಿ, ಒಂದು ಎಕ್ಸ್ ಮತ್ತು ಇನ್ನೊಂದು ಎಕ್ಸ್ ಪ್ಲಸ್ ಒಂದಾಗಿರಲಿ. ಯಾಕೆ ಕಂಟಿನ್ಯೂ ಇರುವಂಥ ನಂಬರ್ ಏನಾಗಿರ್ತವೆ, ಅವಕ್ಕೆ ಒಂದು ಆ್ಯಡ್ ಮಾಡಿದ್ರೆ ಅದರ ಮುಂದಿನ ಸಂಖ್ಯೆ ನಮಗೆ ಸಿಗ್ತದೆ. ಹಾಗಾಗಿ ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದಾಗಿರಲಿ ಅಂತ ಬರೆಯೋಣ. ಈಗ ಅವೆರಡ ಅವೆರಡರ ಗುಣಲಬ್ಧ ಕೊಟ್ಟಿದ್ದಾರೆ ನೋಡಿ ನೀವು, ಅದಕ್ಕೆ ಗುಣಲಬ್ಧ ಅಂತ ಬರೆಯೋಣ. ಗುಣಲಬ್ಧ ಕೊಟ್ಟು ಎಷ್ಟು ಕೊಟ್ಟಿದ್ದಾರೆ ನೋಡಿ, ಮುನ್ನೂರ ಆರು. ಓಕೆ, ಈಗ ಎರಡು ಸಂಖ್ಯೆ, ಒಂದು ಎಕ್ಸ್ ಇದೆ, ಇನ್ನೊಂದು ಎಕ್ಸ್ ಪ್ಲಸ್ ಒನ್ ಇದೆ, ಅವೆರಡು ಗುಣಿಸೋಣ. ಈಗ ಗುಣಲಬ್ಧ ಮಾಡ್ಬೇಕು ತಾನೆ. ಗುಣಲಬ್ಧ ಅಂದರೆ x into x plus one equal to ಎಷ್ಟು, ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್. ಮತ್ತು ಸೇಮ್ ಮಲ್ಟಿಪ್ಲೈ ಮಾಡಿ ಬ್ರ್ಯಾಕೆಟನ್ನು ಬಿಡಿಸ್ಕೊಂಡ್ರೆ ಎಕ್ಸ್ ಇಂಟು ಎಕ್ಸ್ ಏನಾಗ್ತದೆ, ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಒಂದಕ್ಕೆ ಎಕ್ಸ್ ಗುಣಿಸಿದ್ರೆ ಎಕ್ಸ್ ಆಗ್ತದೆ. ಇದು ರೈಟ್ ಹ್ಯಾಂಡ್ ಸೈಡ್ ಇದ್ದಿದ್ದನ್ನು ಲೆಫ್ಟ್ ಹ್ಯಾಂಡ್ ಸೈಡ್ ತೆಗೆದುಕೊಂಡು ಅಂದರೆ ಮೈನಸ್ ತ್ರೀ not six ಆಗುತ್ತೆ. ಓಕೆ, ಈಕ್ವಲ್ ಟು ಝೀರೋ. ನೋಡಿ, ಇದು a x square plus b x plus c equal to zero ರೂಪದಲ್ಲಿದೆ. ಇದು ಯಾವ ರೂಪ ಅಂತ ಹೇಳ್ತೀವಿ ಈಗ, ಇದನ್ನು ನಾವು ವರ್ಗ ಸಮೀಕರಣದ ರೂಪದಲ್ಲಿದೆ ಅಂತ ಹೇಳ್ತೀವಿ. ಓಕೆ, ಈಗ ಎರಡನೇ ಕ್ವಶನ್ ಇಷ್ಟು ಬರಿಬೋದು ನೀವು.
ನೆಕ್ಸ್ಟ್ ನಾವು ಥರ್ಡ್ ಕ್ವಶನ್ ನೋಡೋಣ. ಮೂರನೇ ಕ್ವಶನ್ ನೋಡಿ. ರೋಹನನ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧವು ಮುನ್ನೂರ ಅರವತ್ತಾಗುತ್ತದೆ. ನಾವು ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ ಅನ್ನುವಂಥದ್ದು ಕ್ವಶನ್ ಇದೆ ವಿದ್ಯಾರ್ಥಿಗಳೇ. ಓಕೆ, ಯಾವ ರೀತಿ ಇದನ್ನು ಬಿಡಿಸಬೇಕು ಅನ್ನೋದನ್ನು ನೀವು ಇಲ್ಲಿ ನೋಡಬೇಕು. ಓಕೆ, ಇದನ್ನು ಬರೆಯೋಣ, ಇದು ಬಿಡಿಸೋಣ. ಯಾವ ರೀತಿ ಸೊಲ್ಯೂಷನ್ನಲ್ಲಿ ಬರ್ಕೊಳ್ತೀರಿ, ಏನಂತ ಏನೇನು ಕೊಟ್ಟಿದ್ದಾರೆ ಅವರು? ರೋಹನನ ತಾಯಿ ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಕ್ವಶನನ್ನು ನೀವು ಕರೆಕ್ಟಾಗಿ ಓದ್ಕೋಬೇಕು. ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧ ಮುನ್ನೂರ ಅರವತ್ತಾಗ್ತದೆ. ನಾವು ಈ ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಬೇಕಾಗಿದೆ. ಓಕೆ ವಿದ್ಯಾರ್ಥಿಗಳು, ನಾವು ಏನು ಕಂಡುಹಿಡಿಬೇಕಾಗಿದೆ? ರೋಹನನ ಈಗಿನ ವಯಸ್ಸು. ಹಾಗಾಗಿ ನಾವು ಬದಲಿಗೆ ಬರೆಯೋಣ, ರೋಹನನ ರೋಹನನ ಈಗಿನ ವಯಸ್ಸು ಏನಾಗಿರಲಿ, ಈಗಿನ ವಯಸ್ಸು ವಯಸ್ಸು ಏನಾಗಿರಲಿ, ಅದನ್ನು ಎಕ್ಸ್ ಆಗಿರಲಿ ಅಂತ ಹೇಳೋಣ, ಎಕ್ಸ್ ಆಗಿರಲಿ. ಹಾಗಾದರೆ ಅವ್ರ ತಾಯಿ ಹೆಸರು, ತಾಯಿ ವಯಸ್ಸು ಎಷ್ಟಾಗಿರ್ಬೋದು ಹೇಳಿ? ತಾಯಿಯ ಈಗಿನ ವಯಸ್ಸು, ತಾಯಿಯ ವಯಸ್ಸು ಅಂದರೆ ರೋಹನ ತಾಯಿಯ ವಯಸ್ಸು ಏನಾಗ್ಬೋದು? ಅವನಿಗೆ ಈಗಲೇ ಎಕ್ಸ್ ವರ್ಷ ಇದೆ ಅಂದರೆ ಅವನಿಗಿಂತ ಎಷ್ಟು ವರ್ಷ ದೊಡ್ಡವಳಿದ್ದಾಳೆ ಹೇಳಿ? ಟ್ವೆಂಟಿ ಸಿಕ್ಸ್ ಇಯರ್ ದೊಡ್ಡವಳಿದ್ದಾಳೆ. ಹಾಗಾಗಿ ಏನು ಮಾಡ್ತೀವಿ ನೀವು, ಎಕ್ಸ್ ಪ್ಲಸ್ ಟ್ವೆಂಟಿ ಸಿಕ್ಸ್ ಅಂತ ಬರೆಯೋಣ. ಅಂದರೆ ಇಪ್ಪತ್ತಾರು ವರ್ಷ ರೋಹನ್ಗಿಂತ ಅವನ ತಾಯಿ ದೊಡ್ಡವಳಿದ್ದಾಳೆ. ಈಗ ಮೂರು ವರ್ಷ, ಇನ್ನೊಂದು ಕಂಡೀಷನ್ ಏನಿದೆ, ಮೂರು ವರ್ಷಗಳ ನಂತರ ಅಂತ ಹೇಳಿದ್ದಾರೆ. ಮೂರು ವರ್ಷಗಳ ನಂತರ, ಮೂರು ವರ್ಷಗಳ ನಂತರ ಯಾರ ವಯಸ್ಸು? ರೋಹನನ ವಯಸ್ಸು ಅಥವಾ ತಾಯಿ ವಯಸ್ಸು ಏನೇನಾಗ್ತದೆ ಬರ್ಕೊಳ್ಳೋ. ರೋಹನನ ವಯಸ್ಸು ಮೂರು ವರ್ಷಗಳ ನಂತರ ಏನಾಗ್ತದೆ? ಮೂರು ವರ್ಷ ಅಂದಾಗ ಅವನ ಆಲ್ರೆಡಿ ಎಕ್ಸ್ ವರ್ಷದವಿದ್ದಾನೆ. ಮೂರು ವರ್ಷ ನಂತರ ಅಂದಾಗ ಏನು ಮಾಡಬೇಕು? ಆ ಮೂರು ವರ್ಷನ ಕೂಡಿಸ್ಬೇಕು, ಎಕ್ಸ್ ಪ್ಲಸ್ ಮೂರು. ಅದೇ ರೀತಿ ಮೂರು ವರ್ಷಗಳ ನಂತರ ರೋಹನ ತಾಯಿಯ ವಯಸ್ಸು ಎಷ್ಟಾಗ್ಬೋದು ಹೇಳಿ? ತಾಯಿಯ ವಯಸ್ಸು ಏನಾಗ್ತದೆ? ಈಗಾಗಲೇ ಮೂರು ಆಲ್ರೆಡಿ ಎಷ್ಟು ಇಪ್ಪತ್ತಾರು ವರ್ಷ ದೊಡ್ಡ ದೊಡ್ಡವಳಿದ್ದಾಳೆ ಅವ್ರ ತಾಯಿ, X plus twenty six year ಇದೆ ಅವ್ರದ್ದು. ಮತ್ತೆ ಮೂರು ವರ್ಷಗಳ ನಂತರ ಅಂದಾಗ ಮತ್ತೆ ಮೂರು ವರ್ಷವನ್ನು ಆ್ಯಡ್ ಮಾಡೋಣ. ಹಾಗೆ ಓಕೆ, ಈಗ ಎಷ್ಟಾಗ್ತದೆ ನೋಡಿ, X plus twenty three plus three ಕೂಡಿಸ್ರಿ twenty nine ಆಯಿತು. ಓಕೆ ವಿದ್ಯಾರ್ಥಿಗಳೇ, ಇಷ್ಟು ಬರ್ಕೊಳ್ಳೋಣ. ಬರ್ದಾದ್ಮೇಲೆ ಏನು ಕೊಟ್ಟಿದ್ದಾರೆ? ಇನ್ನೊಂದು ಗುಣಲಬ್ಧ ಕೊಟ್ಟಿದ್ದಾರೆ. ಇವರಿಬ್ಬರ ವಯಸ್ಸಿನ ಗುಣಲಬ್ಧ, ಗುಣಲಬ್ಧ ಬರೆಯೋಣ. ಗುಣಲಬ್ಧ ಈಕ್ವಲ್ ಟು ಎಷ್ಟು? ಮುನ್ನೂರ ಅರವತ್ತಾಗ್ತದೆ. ಸಮೀಕರಣ ಮಾಡೋಣ ಈಗ. ಅವನ ವಯಸ್ಸು ಏನು ಎಕ್ಸು, ಆಮೇಲೆ ಎಕ್ಸ್ ಪ್ಲಸ್ ತ್ರೀ ಮತ್ತು ಎಕ್ಸ್ ಪ್ಲಸ್ ಟ್ವೆಂಟಿ ನೈನ್ ಎರಡಕ್ಕೂ ಮಲ್ಟಿಪ್ಲೈ ಮಾಡಿ. X plus three into X plus twenty nine equal to three hundred sixty ಬರೀರಿ. ಓಕೆ, ಇಷ್ಟು ಬರೆದಾಗ ನೋಡಿ ಮಲ್ಟಿಪ್ಲೈ ಮಾಡಿದ್ರೆ ನಾವು ಸಮೀಕರಣ ಬಿಡಿಸೋದು ಗೊತ್ತಿದೆ ನಿಮಗೆ. X X X square plus twenty nine X ಆಗ್ತದೆ. ತ್ರೀಗೆ ಎಕ್ಸ್ ಗುಣಿಸಿದ್ರೆ ಏನಾಯಿತು? Three X plus twenty nine ಮತ್ತು ತ್ರೀಯನ್ನು ಗುಣಿಸಿದ್ರೆ ಎಷ್ಟಾಗ್ತದೆ ನೋಡಿ, ಏಯ್ಟಿ ಸೆವೆನ್ ಆಗ್ತದೆ, ಮೈನಸ್ ತ್ರೀ ಸಿಕ್ಸ್ಟಿ ಆಗ್ತದೆ. ಓಕೆ, ಈಕ್ವಲ್ ಟು ಏನು ಮಾಡ್ಕೊಳ್ರಿ, ಜೀರೋ ಬರ್ಕೊಳ್ರಿ. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಒಂದಿದೆ, ಎಕ್ಸ್ ಸ್ಕ್ವೇರ್ ಹಾಗೆ ಬರೀರಿ, ಪ್ಲಸ್ ಟ್ವೆಂಟಿ ನೈನು ಒಂದು ತ್ರೀ ಕೂಡಿಸಿದ್ರೆ ಎಷ್ಟಾಗ್ತದೆ ನೋಡಿ, ತರ್ಟಿ ಟೂ ಎಕ್ಸ್ ಆಗ್ತದೆ, ತರ್ಟಿ ಟೂ ಎಕ್ಸ್. ಇದು ಮೈನಸ್ ತ್ರೀ ಸಿಕ್ಸ್ಟಿಯಲ್ಲಿ ಏನು ಮಾಡಿ ಏಯ್ಟಿ ಸೆವೆನನ್ನು ನೀವು ಕಳಿ ಕಳಿಬೇಕೀಗ. ಸಿಕ್ಸ್ಟಿಯಲ್ಲಿ ಏಯ್ಟಿ ಸೆವೆನನ್ನು ಕಳೆದ್ರೆ ಏನಾಗ್ತದೆ ನೋಡಿ, ಟೂ ಸೆವೆಂಟಿ ತ್ರೀ ಆಗ್ತದೆ. Two seven three equal to zero. Okay ವಿದ್ಯಾರ್ಥಿಗಳು, ಇದು ನಮಗೆ ಬೇಕಾದಂಥ ಒಂದು ಸಮೀಕರಣ ಆಗಿರ್ತದೆ. ಓಕೆ, ಗೊತ್ತಾಯಿತು. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಓಕೆ, ಕ್ವಶನ್ ನಂಬರ್ ಫೋರ್ ನೋಡಿ, ಇದು ಮೇನ್ ಕ್ವಶನ್ ಇದೆ. ಒಂದು ರೈಲು ಏಕರೂಪದ ಜವದಲ್ಲಿ ಚಲಿಸಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವವು ಎಂಟು ಕಿಲೋಮೀಟರ್ ಪರ್ ಅವರ್ ಕಡಿಮೆ ಆಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಓಕೆ ಇದ್ದರೆ ಈಗಾಗಲೇ ನಾನು ಆಲ್ರೆಡಿ ಸೊಲ್ಯೂಷನನ್ನು ಇಲ್ಲಿ ಬರೆದಿಟ್ಟಿದ್ದೀನಿ, ಇದಕ್ಕೆ ನೀವು ನೋಡ್ಕೋಬೋದು. ಏನು ಏನನ್ನು ಕಂಡುಹಿಡಿಯಬೇಕಾಗಿದೆ, ನಾವು ರೈಲಿನ ಜವ ಕಂಡುಹಿಡಿಯಬೇಕಾಗಿದೆ ಅಲ್ವಾ? ಯಾವುದನ್ನು ಕಂಡುಹಿಡಿಯಬೇಕಾಗಿರ್ತದೆ ನೋಡಿ, ಅದನ್ನು ನಾವು ಎಕ್ಸ್ ಅಥವಾ ವಾಯ್ ಆಗಿರಲಿ ಅಂತ ಬರ್ಕೊಳ್ಬೇಕು. ಆದ್ರೆ ಓಕೆ, ಬರೆಯೋಣ. ಇಲ್ಲಿ ರೈಲಿನ ವೇಗ ಏನಾಗಿರಲಿ, ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಚಲಿಸಿದ ದೂರ ಕೊಟ್ಟಿದ್ದಾರೆ ನೋಡಿ, ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ಅಂತ ಬರ್ಕೊಂಡಿದ್ದೀನಿ. ಓಕೆ, ಈಗ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ಚಲಿಸ್ಲಿಕ್ಕೆ ಸಮಯ ಏನು ತಗೋತದೆ ನೋಡಿ, ಆ ಸಮಯಕ್ಕೆ ಒಂದು ಸೂತ್ರ ಇದೆ, ನಾವು ದೂರ ಬೈ ವೇಗ ಅಂತ ಮಾಡಬೇಕು. ದೂರ ಬೈ ವೇಗ ಅಂದ್ರೆ ಅದಕ್ಕೆ ಏನು ಮಾಡಿ ನಾನು ಸಮಯಕ್ಕೆ ಟಿ ಅಂತ ಕೊಟ್ಕೊಂಡು ಸ್ಕೊಲ್ಟು ಎಷ್ಟು ದೂರ ಎಷ್ಟು ನಾಲ್ಕುನೂರ ಎಂಬತ್ತು ಕಿಲೋಮೀಟ್ರು, ಅದರ ವೇಗ ಎಷ್ಟದ ಎಕ್ಸ್ ಕಿಲೋಮೀಟ್ರ್, ನಾಲ್ಕುನೂರ ಎಂಬತ್ತು ಬೈ ಎಕ್ಸ್ ಆಗಿರಲಿ ಅಂತ. ಜವ ಏನು ಮಾಡಿದೆ, ಎಂಟು ಕಿಲೋಮೀಟ್ರ್ ಕಡಿಮೆ ಆದಾಗ, ಜವ ಆಲ್ರೆಡಿ ಎಷ್ಟಿದೆ, ರೈಲಿನ ವೇಗ ಎಕ್ಸ್ ಕಿಲೋಮೀಟ್ರ್ ಅದ, ಎಂಟು ಕಿಲೋಮೀಟ್ರ್ ಕಡಿಮೆ ಆದಾಗ ಏನು ಮಾಡಬೇಕು, ಎಕ್ಸ್ ಮೈನಸ್ ಏಟ್ ಅಂತ ಬರೀಬೇಕು. ಈಗ ಎಂಟು ಕಿಲೋಮೀಟ್ರ್ ಕಡಿಮೆ ಆದಾಗ ಅದರ ಸಮಯ ಎಷ್ಟಾಗ್ತದೆ ನೋಡಿ, ಸಮಯ ಏನಾಗ್ತದೆ ಮೂರು ಗಂಟೆ ಹೆಚ್ಚಾಗ್ತದೆ. ಯಾವಾಗ ಜವ ಕಡಿಮೆ ಆಯಿತು, ಸ್ಪೀಡ್ ಕಡಿಮೆ ಆಯಿತು, ಸಮಯ ಏನು ಮಾಡ್ತದೆ ಹೆಚ್ಚಿಗೆ ತೆಗೆದುಕೊಳ್ಳುತ್ತೆ. ಎಷ್ಟು ಗಂಟೆ ಹೆಚ್ಚಿಗೆ, ಮೂರು ಗಂಟೆ. ಹಾಗಾಗಿ ಟಿ ಪ್ಲಸ್ ತ್ರೀ ಅಂತ ಬರ್ಕೊಂಡು ಮಾಡಿದ್ದೀನಿ, four eighty by x minus eight ಅಂತ ಮಾಡಿದ್ದೀನಿ. ಓಕೆ, ಈ ಸಮೀಕರಣದಲ್ಲಿ t plus three is to four eighty by x minus eight ಇದೆಯಲ್ಲ, ಈ ಒಂದು ಸಮೀಕರಣದಲ್ಲಿ ಟಿ ಬೆಲೆಯನ್ನು ತುಂಬಿದ್ದೀನಿ. ಟಿ ಎಲ್ಲಿದೆ ನೋಡಿ, ಫೋರ್ ಏಯ್ಟಿ ಬೈ ಎಕ್ಸ್ ಅದಲ್ಲಿ ಈ ಬೆಲೆ ತುಂಬಿದ್ದೀನಿ, four eighty by x plus three is equal to four eighty by x minus eight ಅಂತ ಬರ್ಕೊಂಡಿದ್ದೀನಿ. ಈಗ ತ್ರೀಗೆ ಇದು ಸಮ ಮಾಡಿಕೊಂಡ್ರೆ ಫೋರ್ ಏಯ್ಟಿ ಬೈ ಎಕ್ಸ್ ಇದೆಲ್ಲ ಇದೇನು ಮಾಡಿದ್ದೀನಿ, ಈ ಕಡೆ ರೈಟ್ ಹ್ಯಾಂಡ್ ಸೈಡ್ ತೆಗೆದುಕೊಂಡು ಬಂದರೆ ಏನಾಗ್ತದೆ, minus four eighty by x ಆಗ್ತದೆ. Okay, x into x minus eight ಲಸ ತೆಗೆದುಕೊಂಡು ಇದನ್ನು ಮಲ್ಟಿಪ್ಲೈ ಮಾಡಿ ಬಿಡಿಸ್ ಬಿಡಿಸಿದರೆ ಏನಾಗ್ತದೆ ನೋಡಿ, four eighty x minus four eighty x into x minus eight. ಇದು ಓರೆ ಗುಣಾಕಾರ ಮಾಡಿದ್ವಿ. ಓರೆ ಗುಣಾಕಾರ ಮಾಡಿ ಈ ರೀತಿ ನಾವು ಸಿಂಪ್ಲಿಫೈ ಮಾಡ್ತಾ ಹೋಗೋಣ. ಇದಕ್ಕೂ ಈ ಫೋರ್ ಏಯ್ಟಿಗೆ ಮತ್ತು ಎಕ್ಸ್ ಮೈನಸ್ ಏಯ್ಟ್ ಇವೆರಡು ಇದಾವಲ್ಲ, ಇವೆರಡು ಬ್ರ್ಯಾಕೆಟನ್ನು ಬಿಡಿಸ್ಕೊಂಡ್ರೆ four eighty into x minus into minus plus ಆಗ್ತದೆ. Four eighty into eight multiply ಮಾಡಿದ್ರೆ three thousand eight hundred and forty ಆಯ್ತು. ಓಕೆ, ಅದೇ ರೀತಿ ಇದನ್ನು ಮಲ್ಟಿಪ್ಲೈ ಮಾಡಿ ತ್ರೀ ಎಕ್ಸ್ ಇಂಟು ಎಕ್ಸ್ ಮಾಡಿದ್ರೆ three x square minus three x into eight ಮಾಡಿ ಟ್ವೆಂಟಿ ಫೋರ್ ಎಕ್ಸ್ ಆಯಿತು. ಮತ್ತು ಇದನ್ನು ನಾವು ಆದರ್ಶ ರೂಪಕ್ಕೆ ತೆಗೆದುಕೊಂಡು ಬಂದರೆ ನಮಗೆ ಆನ್ಸರ್ ಏನು ಬರ್ತದೆ ನೋಡಿ, x square minus eight x minus one thousand two hundred eighty ಆಗ್ತದೆ ನೋಡಿ ವಿದ್ಯಾರ್ಥಿಗಳು. ಇದು ನಮಗೆ ಬೇಕಾದಂಥ ಒಂದು ವರ್ಗ ಸಮೀಕರಣ. ಓಕೆ ಸ್ಟೂಡೆಂಟ್ಸ್, I think ಈ ಎಲ್ಲ ಪ್ರಶ್ನೆಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದು ಈ ರೀತಿ ಹೇಳಿಕೆ ರೂಪದ ಪ್ರಶ್ನೆಗಳನ್ನು ನಾವು ಯಾವ ರೀತಿ ಅವುಗಳನ್ನು ಸಮೀಕರಣ ರೂಪಕ್ಕೆ ಪರಿವರ್ತಿಸಬೇಕು ಅನ್ನೋದನ್ನು ನೀವು ತಿಳ್ಕೊಂಡಿದ್ದೀರಲ್ಲ. ಓಕೆ ವಿದ್ಯಾರ್ಥಿಗಳೇ, ಇದು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳಾದವು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಬೇರೆ ಲೆಕ್ಕಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.